ಅದು ನೆನ್ನೆ ಇಲ್ಲಿ ಇತ್ತು, ಅವಳು ಕಾಣೆಯಾಗಿದೆ, ಕಾಣುವುದಿಲ್ಲ ಅಂತ ಹೇಳಿದ್ದು.
ಇದು ಎಷ್ಟು ವರ್ಷ ಆದಮೇಲೆ ಈ ಥರ ಹೇಳಿದ್ರು ನಿಮಗೆ ಕಾಣಿಸ್ತಾ ಇಲ್ಲ ಅಂತ?
ನನಗೆ ಒಂದು ವರ್ಷ ಒಂದೂವರೆ ವರ್ಷ ಅಲ್ಲಿತ್ತು, ಅಷ್ಟೇ, ಎರಡು ವರ್ಷ.
ಅಷ್ಟೇ ಕರ್ಕೊಂಡೋಗಿ ಎರಡು ವರ್ಷಕ್ಕೇನೆ ನಿಮ್ಮ ಮಗಳು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಅಬ್ದುಲ್ಲನು ಅವನು ಸೇರಿ ಮೈಮೂನನು ಸೇರಿ ಹೋಗಿ ತಗೊಂಡೋಗಿ ಪೀಸ್ ಪೀಸು ಮಾಡಿ ಒಂದು ಗೋವಾದಲ್ಲಿ ಅವನೇ ಒಂದು ಜಾಗ ತೋರಿಸಿದೆ ಅಂತೆ.
ನೀವು
ಅಲ್ಲಿ ಒಂದು ದೊಡ್ಡ ಗುಡ್ಡಿ ತಗೊಂಡು ಜೆ ಸಿ ಬಿಯಿಂದ ಇಪ್ಪತ್ತಡಿ ಅಂತ ಎಲ್ಲರೂ ಹೇಳ್ತಾರೆ. ದೊಡ್ಡ ಗುಡ್ಡಿ ಅಗಲಾಗಿ ಅಗಲಾಗಿ ಆ ಅದರಿಂದ ಜೆ ಸಿ ಬಿಯಲ್ಲಿ ಸಿಕ್ತು.
ದೊಡ್ಡ ಗುಂಡಿ ಒಳಗಡೆ ಹಾಕಿದ್ರು ಕೊಲೆ ಮಾಡಿ.
ಅದು ಹೀಗೆ ತೋರಿಸ್ತಾಯಿತ್ತು, ನಾನು ಸಹ ನೋಡಿದೆ. ಒಂದು ಒಬ್ಬರು ಈ ಒಂದನೇ ಕೈದಿ ಹಂಸ ಅಂತೇಳಿ, ಎರಡನೇ ಮೈಮೂನ್ ಅಂತೇಳಿ, ಮೂರನೇ ಒಂದು ಅಬ್ದುಲ್ಲಾ ಅಂತೇಳಿ.
ಹಾಂ, ಹಂಸ. ಹ್ಞೂ, ಅಬ್ದುಲ್ಲಾ ಅಂತ. ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಈ ಘಟನೆಯನ್ನು ಕೇಳಿದ್ರೆ ನಿಮ್ಮ ಕಳ್ಳು ಕೂಡ ಚುರುಕನ್ನುತ್ತೆ, ನಿಮ್ಮ ಕಣ್ಣೀರ ಧಾರೆ ಕೂಡ ಹರಿಯುತ್ತೆ. ಅಂತ ಒಂದು ಹೃದಯ ವಿದ್ರಾವಕ ಘಟನೆ ಭಾಗಮಂಡಲದ ಅಯ್ಯಂಗೇರಿಯಲ್ಲಿ ನಡೆದಿದೆ. ಕೊಡಗು ಜಿಲ್ಲೆ ಭಾಗಮಂಡಲದ ಅಯ್ಯಂಗೇರಿ ಅನ್ನೋ ಗ್ರಾಮ. ಮೊಯ್ದ ಮತ್ತು ಆಯಿಷಾ ಅನ್ನುವ ಮೊದಲನೇ ಮಗಳು ಕೇವಲ ಹದಿಮೂರು ವರ್ಷದ ಸಫಿಯಾಳನ್ನ ಕೇರಳದ Kasaragod ಇನ ಹಮ್ಜಾ, ಅವರ ಹೆಂಡತಿ ಮೈಮುನ್ ಮತ್ತು ಅವರ ಗೆಳೆಯ ಅಂದರೆ ಅಬ್ದುಲ್, ಮೂರು ಜನರು ಸೇರಿ ಬರ್ಬರವಾಗಿ ಹತ್ಯೆ ಮಾಡ್ತಾರೆ.
ಇಲ್ಲಿ ಅಯ್ಯಂಗೇರಿನವರೇ ಒಬ್ಬರು ಪರಿಚಯದವರು ಇತ್ತು. ಅವರು ಹೇಳಿದ್ರು, ನಮ್ಮ ಆವತ್ತು ಆಗ ಕೆಲಸ ಮಾಡಿ ಸುಮಾರು ಕಷ್ಟದಲ್ಲಿತ್ತು, ನಮಗೆ ಅಷ್ಟೇ ಕೆಲಸಕ್ಕೆಲ್ಲ ಆಗೋದು. ಕೆಲಸ ಹೋಗ್ತಾ ಕೂಲಿ ಕೆಲಸಕ್ಕೆ ಹೋಗ್ತಾ ಇತ್ತು.
ನೀವು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರಿ.
ಹೌದು, ಈಗಲೂ ಸಹ. ಮತ್ತು ನಾವು ಮಿಸ್ಸಸ್ ಜೊತೆ ಮಾತಾಡಿಬಿಟ್ಟು ನಾವು ಕಳಿಸಿದ್ದು. ಆವಾಗ ಈ ಕೊಲೆಗಡುಕನ ಹೆಂಡತಿಯು ಅವನ ಒಂದು ಮಗು ಅವನೊಂದು ಕಾರಲ್ಲಿ ಬಂದಿದ್ದು. ಕಳಿಸಿಬಿಟ್ಟು ನಾವು ಅವರಿಗೆ ಹೇಳಿದೆ, ಕೆಲಸ ಏನು ಕೊಡುವುದಿಲ್ಲ, ನಾವು ಸಣ್ಣ ಒಂದು ಮಗು ಇದೆ, ಮಗುವನ್ನು ನೋಡ್ತೇನೆ ಅಂತ ಹೇಳಿ, ಮತ್ತು ವಿದ್ಯಾಭ್ಯಾಸ ಚೆನ್ನಾಗಿ ಕೊಡ್ತೇನೆ ಅಂತ ಹೇಳಿದ್ದು. ಆಗ ಅವ್ರಿಗೆ ಹೇಳಿ ನಾವು ಕಳಿಸಿಕೊಟ್ಟಿದ್ದೆ ಚೆನ್ನಾಗಿ. ಮತ್ತೆ ಹೋಗ್ತಾ ಬರ್ತಾ ಇತ್ತು.
ಯಾಕಪ್ಪ ಈ ಥರ ಮಾಡಿದ್ರು ಅಂದರೆ ಈ ಕತೆ ದೊಡ್ಡ ಒಂದು ತಿರುವನ್ನ ಪಡ್ಕೊಳ್ಳುತ್ತೆ.
ಹೋಗ ಅವನು ಹೇಳುದು, ಮನೆಗೆ ತಲುಪಿದು, ಅದು ನೆನ್ನೆ ಇಲ್ಲಿ ಇತ್ತು, ಅವಳು ಕಾಣೆಯಾಗಿದೆ, ಕಾಣುವುದಿಲ್ಲ ಅಂತ ಹೇಳಿದ್ದು.
ಇದು ಎಷ್ಟು ವರ್ಷ ಆದಮೇಲೆ ಈ ಥರ ಹೇಳಿದ್ರು ನಿಮಗೆ ಕಾಣಿಸ್ತಾ ಇಲ್ಲ ಅಂತ?
ನನಗೆ ಒಂದು ವರ್ಷ ಒಂದೂವರೆ ವರ್ಷ ಅಲ್ಲಿತ್ತು, ಅಷ್ಟೇ, ಎರಡು ವರ್ಷ.
ಅಷ್ಟೇ ಕರ್ಕೊಂಡೋಗಿ ಎರಡು ವರ್ಷಕ್ಕೇನೆ ನಿಮ್ಮ ಮಗಳು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ನಾನು ಅವರ ಮನೆಗೆ ಹೋಗಿದ್ದೆ.
ನೀವು
ಆಗ ಅವರು ಹೇಳಿದು ಕಾಣ್ ನಿನ್ನೆ ಕಾಣುವುದಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದ್ದು, ಏ ಕಾಣುವುದಿಲ್ಲ ಅಂತ, ನಮ್ಮ ಮಗನೇ ನಮ್ಮ ಕೈಗೆ ಕೊಡು, ನಿಮ್ಮ ಕೈಗೆ ನಾನು ಕರ್ ಕರ್ಕೊಂಡು ಇಲ್ಲಿ ಹಾಕಿದಲ್ಲ, ನೀವು ನಮ್ಮ ಮನೆಗೆ ಬಂದು ಕರ್ಕೊಂಡು ಬಂದಿದ್ದು, ನಮ್ಮ ಮಗಳು ಬೇಕು, ನಾನು ಹೋಗುವುದಿಲ್ಲ ಅಂತ ಹೇಳಿದ್ರು.
ಈ ಅಯ್ಯಂಗೇರಿಯಲ್ಲಿದ್ದಂಥ ಮೊಯ್ದ ಮತ್ತು ಆಯ್ ಆಯೇಷ ದಂಪತಿಗೆಲೆ ಆರು ಜನ ಮಕ್ಕಳು. ಕುಟುಂಬಕ್ಕೆ ತೀರಾ ಒಂದು ಬಡತನ. ಯಾಕೂಬ್ ಅನ್ನೋರು ಸಿಮೆಂಟ್ ಇಟ್ಟಿಗೆ ಇರುತ್ತಲ್ಲ, ಆ ಕ ಆ ಕೆಲಸನ ಮಾಡ್ತಾ ಇರ್ತಾರೆ ಯಾಕೂಬ್ ಅವರು. ಆ ಯಾಕೂಬ್ ಅವರ ಹತ್ರ ಮೊಯ್ದು ಅವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಆಗ ಯಾಕೂಬ್ ಅವರ ಸಹೋದರ ಈಗ ಏನು ಭೀಕರವಾಗಿ ಸಫಿಯಾಳನ್ನ ಕೊಲೆ ಮಾಡಿದಾನೆ ಆತ ಹಮ್ಜಾ ಹಮ್ಜಾ ಪರಿಚಯ ಆಗ್ತಾನೆ. ಇವ್ರ ಮನೆ ಇರುವಂಥ ತೀರಾ ಬಡತನವನ್ನು ನೋಡಿ ಅವನು, ಇಲ್ಲ ನಾನು ನಿಮ್ಮ ಮಗಳನ್ನ ಕಳಿಸಿ, ನನಗೂ ಒಂದು ಮಗು ಇದೆ, ಚೆನ್ನಾಗಿ ನೋಡ್ಕೊಳ್ಳಿ ಮಗುನ, ಮತ್ತು ನಾನು ನಿಮ್ಮ ಮಗಳಿಗೆ ಚೆನ್ನಾಗಿ ಓದಿಸ್ತೀನಿ, ನಮ್ಮ ಜೊತೆ ಕಳಿಸ್ಬೋದು ಅಂತ ಕೇಳ್ತಾರೆ. ಇವ್ರ ಮನೇಲೂ ಕೂಡ ತೀರಾ ಬಡತನ ಇರುತ್ತೆ, ನಮ್ಮ ಮಗು ಎಲ್ಲಾದರೂ ಚೆನ್ನಾಗಿ ಓದಲಿ, ಆಯ್ತು ಹೋಗ್ತಾ ಬರ್ತಾ ಇರ್ಬೋದಲ್ಲ ಅಂತ. ಮತ್ತು ತುಂಬ ಪರಿಚಯ ಇರುತ್ತೆ ಯಾಕೂಬನ್ನವ್ರಿಗೆ.
ಅವ್ರಲ್ಲೇ ಡೈಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ಒಂದು ಹಿಂಜರಿಕೆಯಲ್ಲೇ ಕಳಿಸ್ತಾರೆ. ಹಮ್ಜಾ ಮತ್ತೆ ಅವರ ಹೆಂಡತಿ ಮೈಮುನು ಈ ಸಫಿಯಾಳನ್ನ ಕರ್ಕೊಂಡು ಕೇರಳದ Kasaragod ಗೆ ಹೋಗ್ತಾರೆ. ಅಲ್ಲಿ ಸ್ವಲ್ಪ ದಿನ ಇರ್ತಾರೆ, ಅವಳು ಚೆನ್ನಾಗೇ ಇರ್ತಾಳೆ. ಇವ್ರು ಹೋಗಿ ಮಗ ಮಗಳನ್ನ ನೋಡ್ಕೊಂಡ್ ಬರ್ತಾ ಇರ್ತಾರೆ. ಒಂದಿನ ಹಮ್ಜಾ ಇವ್ರಿಗೆ ಫೋನ್ ಮಾಡಿ ಹೇಳ್ತಾನೆ, ನಿಮ್ಮ ಮಗಳನ್ನ ನಾವು ಗೋವಾಗೆ ಕರ್ಕೊಂಡು ಹೋಗ್ತೀವಿ ಅಂತ. ಆದರೆ ಮೊಯ್ದೀನ್ ಒಪ್ಪೋದಿಲ್ಲ, ಇಲ್ಲ ಇಲ್ಲ ಬೇಡ, ನಮ್ಮ ಮಗಳು ಇಲ್ಲೇ ಇರಲಿ, ಅಲ್ಲಿಗೆ ತನಕ ಎಲ್ಲ ಬೇಡ, ಗೋವಾ ತನಕ ಎಲ್ಲ ಬೇಡ ಅಂತ. ಆದರೆ ಹಮ್ಜಾ ಅವರ ಹೆಂಡತಿ ಮೈಮುನ ಇರ್ತಾರಲ್ಲ ಅವರು, ಇಲ್ಲ ನಾವೆಲ್ಲ ಹೋಗಲ್ವಾ, ನಾಳೆನೇ ಬಂದ್ಬಿಡ್ತೀವಿ, ಜಾಸ್ತಿ ದಿನ ಇಲ್ಲಿ ಇರೋದಿಲ್ಲ, ನಮ್ಮ ಮಗುನೂ ಇದೆ, ಹೋಗ್ತೀವಿ ಅಂತ ಹೇಳ್ತಾರೆ. ನಾಳೆನೇ ಬರ್ತೀನಿ ಅಂದ್ರಲ್ಲ ಅಂದ್ಬಿಟ್ಟು ಮೊಯ್ದಾ ಮತ್ತೆ ಆಯಿಷಾ ದಂಪತಿಗಳು ಒಪ್ಕೋತಾರೆ. ಅದರಂತೆ ಅವರು ಗೋವಾಕ್ಕೆ ಕರ್ಕೊಂಡು ಹೋಗ್ತಾರೆ. ಗೋವಾಕ್ಕೆ ಯಾವಾಗ ಕರ್ಕೊಂಡು ಹೋದ್ರು
ಒಂದು ಟೈಮ್ ಅವರು ಹೇಳಿದರು, ನಾವು ಗೋವಾ ಗೋವಾಕ್ಕೆ ಹೋಗ್ತೇನೆ. ಏ ನಾವು ಹೇಳ್ದು ಬೇಡ, ಅಲ್ಲಿ ಇಲ್ಲೆಲ್ಲ ಕರ್ಕೊಂಡು ಹೋಗುದು, ಅಲ್ಲ ನಾವು ನೋಡಲಿಕ್ಕೆ ಹೋಗುದು, ಬೇಗ ನಾಳೆ ಬರ್ತೀನಿ.
ಹ್ಮ್ ಅಂತ ಹೇಳಿದ್ರು ನಿಮಗೆ.
ಹ್ಞೂ ಈ ಅವರ ಹೆಂಡತಿ ಸಹ ಹೇಳಿದೆ, ನಾವೆಲ್ಲ ಜೊತೆಯಲ್ಲಿದೆ, ನಮ್ಮ ಮಕ್ಕಳಿದೆ.
ಅಂದ್ರೆ ಹ್ಮ್ ಹ್ಮ್ ಕರ್ಕೊಂಡು ಹೋಗ್ತೀವಿ ಅಂತ ಮೈಮೂನ್ ಅಂತ.
ಓ ಅವನ ಹೆಂಡತಿ ಮೈಮೂನ್ ಅಂತೇಳಿ. ಹ್ಞೂ
ಅಲ್ಲ, ನಿಮ್ಮ ಮಗು ಮಗಳ ಜೊತೆ ನೀವು ಮಾತಾಡಿದ್ರಾ?
ಮಾತಾಡಿ
ಅವಾಗ ಖುಷಿಯಾಗಿ ಮಾತಾಡಿದ್ರ?
ಮಾತಾಡ್ತಾ ಇತ್ತು. ಏನೋ ಒಂದು ಭಯ ಉದಿತು ನಮಗೆ ಈ ಥರ ಈಗ ಇರುವಾಗ ಏನೋ ಅದೇ ಮಕ್ಕಳೆಲ್ಲ
ಒಂದು ಒಂದು ಸ್ವಲ್ಪ ಭಯದಲ್ಲಿ ಮಾತಾಡುವಾಗ ನಿಮ್ಗೆ ಅನುಮಾನ ಬರ್ಲಿಲ್ವಾ? ಚೆನ್ನಾಗಿ ನೋಡ್ಕೋತೀವಲ್ಲ.
ಅನುಮಾನ ಬಂತು ಬಂತು ನಾವು ಅಲ್ಲಿ ಗೋವಾಗೆ ತಗೊಂಡು ಹೋಗುದಾಗ ಏನಾದರೂ ಕರ್ಕೊಂಡು ಬಂದು ಬಿಡುವ ಅಂತೇಳಿ ಇತ್ತು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಟೈಮೇ ಬಂದು ಬಿಡ್ತು, ಏನೂ ಗೊತ್ತಾಗೋದಿಲ್ಲ ಮೇಡಮ್.
ಗೋವಾಕ್ಕೆ ಕರ್ಕೊಂಡು ಹೋಗಿ ಸ್ವಲ್ಪ ದಿನಗಳು ಹಾಗೆ ಕಳೀತವೆ. ಅದಾದ್ಮೇಲೆ ಇವರು ಕೇಳ್ತಾ ಇರ್ತಾರೆ, ಎಲ್ಲಿ ನಮ್ಮ ಮಗಳು ಅಂತ. ಇಲ್ಲ, ನಾವು ಕೇರಳಕ್ಕೆ ಬರ್ತಾ ಇದೀವಿ ಅಂತ ಹೇಳ್ತಾರೆ ಮೊಯ್ದಾ ಅವ್ರಿಗೆ. ಮಗುನ ನೋಡ್ಬೇಕು ಅಂತ ಆಸೆ ಆಗುತ್ತೆ ಮೊಯ್ದಾ ಅವ್ರಿಗೆ. ಮಾ ಸಫಿಯಳಿಗೆ ನಲ್ಲಿಕಾಯಿ ಅಂದರೆ ಬಹಳ ಪ್ರೀತಿ. ಅದನ್ನ ಒಂದು ಬಾಕ್ಸ್ಗೆ ಹಾಕೊಂಡು ತನ್ನ ಮಗಳನ್ನ ನೋಡಬೇಕು ಅಂತ ತುಂಬ ಕಾತರದಿಂದ ಮೊಯ್ದಾ ಅವರು Kasaragod ಗೆ ಹೋಗ್ತಾರೆ. ಆದರೆ ಮನೆಯಲ್ಲಿ ಮಗಳಿಲ್ಲ. ಹಮ್ಜಾ ಅವ್ರನ್ನ ಕೇಳ್ತಾರೆ, ಎಲ್ಲಿ ನನ್ನ ಮಗಳು, ನಾನು ನೋಡಬೇಕು ಅಂತ. ಆದರೆ ಹಮ್ಜಾ ಬೈದಲ್ಲಿ ಉತ್ತರ ಕೊಡ್ತಾನೆ, ಎಲ್ಲಿ ಇಲ್ಲ ನಿಮ್ಮ ಮಗಳು, ಎಲ್ಲೋ ಕಾಣೆ ಆಗ್ಬಿಟ್ಟಿದ್ದಾಳೆ, ಎಲ್ಲೋ ಮಿಸ್ ಆಗಿದ್ದಾಳೆ, ಇಲ್ಲ ಆಟ ಆಡ್ತಾ ಇದ್ದಾಳೆ, ಇಲ್ಲೇ ಬರ್ತಾಳೆ, ಹೀಗೆ ನಾನಾ ರೀತಿಯ ಉತ್ತರಗಳನ್ನ ಕೊಡ್ತಾನೆ. ಆದರೆ ಮೊಯ್ದಾ ಅವ್ರಿಗೆ ಏನೋ ಒಂದು ರೀತಿ ಭಯ ಆಗುತ್ತೆ, ಎಲ್ಲಿ ನನ್ನ ಮಗಳು ಬರ್ತೀನಿ ಅಂತ ಬರ್ಲಿಲ್ವಲ್ಲ ಅಂತ. ಸಂಜೆ ತನಕ ಕಾಯ್ತಾರೆ, ಮಗಳು ಬರೋದೇ ಇಲ್ಲ, ಕಾಣಿಸೋದೇ ಇಲ್ಲ, ಮನೇಲಿ ಎಲ್ಲೂ ಇಲ್ಲ. ಗಂಡ ಒಂದು ರೀತಿ, ಹೆಂಡತಿ ಒಂದು ರೀತಿ ಉತ್ತರನ ಕೊಡ್ತಾ ಹೋಗ್ತಾರೆ. ಮೊಯ್ದಾ ಅವ್ರಿಗೆ ಭಯದ ಜೊತೆಗೆ ಏನೋ ಆಗಿರ್ಬೋದೇನೋ ಅನ್ನೋ ಒಂದು ಸುಳಿವು ಗೊತ್ತಾಗುತ್ತೆ. ಆವಾಗ ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾರೆ ಮೊಯ್ದಾ ಅವರು. ಆಗ ಹಮ್ಜಾ, ಬಾ ಆಯ್ತು ನಾವೇ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಮೊಯ್ದಾ ಅವ್ರನ್ನ ಸ್ವತಃ ಹಮ್ಜಾನೇ ಕರ್ಕೊಂಡೋಗಿ Kasaragod ಇನ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿಸ್ತಾರೆ. ಅವನು ಅಷ್ಟು ಧೈರ್ಯದಿಂದ ಕಂಪ್ಲೇಂಟ್ಗೆ ಕಾರಣ ಇನ್ನೊಂದಿದೆ. ಮೊಯ್ದಾ ಅವರು ತುಂಬಾ ಕಡು ಬಡತನ. ಹಮ್ಜಾ ಏನಿದೆ ಆ ಕುಟುಂಬ ಹಾಗಿಲ್ಲ, ತುಂಬಾ ಒಂದು ಆರ್ಥಿಕವಾಗಿ ಸಬಲರಾದಂತಹ ಕುಟುಂಬ. ಹಾಗಾಗಿ ಈ ಬಡತ ಬಡ ಜನರನ್ನ ನಾವೇನ್ ಬೇಕಾದ್ರೂ ಮಾಡ್ಬೋದು, ಇಲ್ಲ ನಾನು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ರು ಏನೂ ಮಾಡೋಕ್ಕಾಗೋದಿಲ್ಲ ಅನ್ನೋ ದೃಷ್ಟಿಲೇ ಹಮ್ಜಾ ಮೊಯ್ದಾ ಅವ್ರನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ.
ನನಗೆ ಹೇಳಿದ ಅವರು ಅನ್ಸೋ ಅಷ್ಟೊತ್ತಿಗೆ ಎರಡು ಮೂರು ಜನ ಅಲ್ಲಿಂದ ಇಲ್ಲಿಂದ ಬಂದು, ನಾನು ಆ ಥರ ನಾನು ಈ ಥರ ಮಗಳು ಸಿಗ್ತದೆ, ನೀವು ಬೇಗ ಇಲ್ಲಿ ಕಿರ್ಚುವುದಲ್ಲ, ಪೊಲೀಸ್ ಸ್ಟೇಷನ್ ಹೋಗಿ ಹೋಗಿ ಅಂತ. ನಾನು ಹೇಳಿದೆ, ನಮ್ಮ ಮನೆಗೆ ಹೋಗಿ ನಾವು ಮನೆಗೆ ತಿಳಿಸಿ, ನಮ್ಮ ಊರಿನವರಿಗೆ ತಿಳಿಸಿ ಮತ್ತೆ ಹೋಗುವ, ಪೊಲೀಸ್ ಸ್ಟೇಷನ್ ಬೇಕು ನಮಗೆ, ಅವರೇ ನ್ಯಾಯ ಕೊಡೋದವರು, ನಾವು ಹೋಗುವ ಅಂತ ಹೇಳಿ. ಮತ್ತೆ ಇವರು ಎರಡು ಮೂರು ಜನ ಸರಿ ಕಾರಿಗೆ ಹತ್ತು ನಾವು ಹೋಗುವ ಅಂತೇಳಿ ನಾವು ಆದೂರು ಸ್ಟೇಷನ್ಗೆ ಹೋಗಿ ಹಾಕಿ ಎಲ್ಲ ಬಂದಿದ್ವಿ. ಅಲ್ಲಿ ಅವರ ಮನೆಗೆ ರಾತ್ರಿ.
ಅಲ್ಲೇ Kasaragod ಲ್ಲೇ ಟೇಷನ್ ಕಂಪ್ಲೇಂಟ್ ಕೊಟ್ರಾ?
ಹ್ಞೂ ಹೌದು. ಹ್ಞೂ
Kasaragod ಗೆ ಹೋಗ್ಬಿಟ್ಟು. ಹ್ಞೂ ವಾಪಸ್ಸು ಕೊಡಗಿನ ಅಯ್ಯಂಗೇರಿ ಗ್ರಾಮಕ್ಕೆ ಬರ್ತಾರೆ. ಮಗ್ ಅವರ ಹೆಂಡತಿಗೆ ಹೇಳ್ತಾರೆ, ಮಗಳು ಕಾಣಿಸ್ತಾ ಇಲ್ಲ, ಎಲ್ಲಿ ನೋಡಿದ್ರು ಸಿಗ್ಲಿಲ್ಲ, ಈ ಥರ ಮಿಸ್ ಆಗಿದ್ದಾಳಂತೆ, ಕಾಣೆಯಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ ಅಂತ. ಆದರೆ ಆಯಿಷಾ ಅವ್ರಿಗೂ ಭಯ ಆಗುತ್ತೆ, ಎಲ್ಲಪ್ಪ ನನ್ನ ಮಗಳು ಏನಾಯ್ತು ಅಂತ. ಆಯಿಷಾ ಮತ್ತೆ ಮೊಯ್ದ ದಂಪತಿಗಳು ಕೇರಳದ Kasaragod ಗೆ ಹೋಗ್ತಾರೆ. Kasaragod ಗೆ ಹೋಗಿ ಅವ್ರ ಮನೆ ನಿನ್ ಮುಂದೆ ನಿಂತು ಗಲಾಟೆ ಮಾಡ್ತಾರೆ, ಎಲ್ಲಿ ನನ್ನ ಮಗಳು, ಇಲ್ಲ ನಾನಲ್ವಾ ನಿಮ್ಮ ಮನೆಗೆ ಕಳಿಸಿದ್ದು, ನನ್ನ ಮಗಳನ್ನ ಎಲ್ಲಿ ತೋರಿಸು ಅಂತ. ಆದರೆ ಹಂಸ ಅವರು ಯಾವ್ದಕ್ಕೂ ಬಗ್ಗೋದಿಲ್ಲ, ಇವ್ರ ಮೇಲೆ ಧಮಕಿ ಹಾಕಿ ವಾಪಸ್ ಕಳ್ಸೋಕ್ಕೆ ನೋಡ್ತಾರೆ. ಆದರೆ ಇದಕ್ಕೆ ಸುಮ್ಮನಾಗದ ಆಯಿಷಾ ಮತ್ತು ಮೊಯ್ದ ದಂಪತಿಗಳು ಅಲ್ಲೇ ಕೇರಳದ Kasaragod ನಲ್ಲಿ ಹೋರಾಟ ಮಾಡೋಕ್ಕೆ ಶುರು ಮಾಡ್ತಾರೆ. ಬರೋಬ್ಬರಿ ಮೂರು ತಿಂಗಳ ಕಾಲ ಸಫಿಯಾಳು ಅನ್ನೋ ಒಂದು ಟೀಮ್ನ ಕಟ್ಕೊಂಡು ಅಲ್ಲಿರೋಂಥ ಒಂದು ಸಂಘಟನೆಗಳು ಇವ್ರಿಗೆ ಸಹಾಯ ಮಾಡ್ತಾರೆ. ಅದ್ರ ಜೊತೆಗೆ ಅಷ್ಟೇ ಅಲ್ಲ, Kasaragod ಇನಲ್ಲಿ ಬರೋಬ್ಬರಿ ಮೂರು ತಿಂಗಳ ಕಾಲ ಉಪವಾಸ ಸತ್ಯಾಗ್ರಹನ ಕೂರ್ತಾರೆ. ದಿನಕ್ಕೆ ಇಬ್ಬಿಬ್ಬರಂತೆ ಉಪವಾಸ ಸತ್ಯಾಗ್ರಹನ ಮಾಡ್ತಾರೆ. ಇದಕ್ಕೆ ಮಣದಂಥ ಸರ್ಕಾರ ಅವಾಗ ಅಲ್ಲಿನ ಸಚಿವರು ಮತ್ತು ಅಧಿಕಾರಿಗಳು, ಎಮ್ ಎಲ್ ಎಗಳು ಎಲ್ಲರೂ ಬಂದು ಇವರ ಸಮಸ್ಯೆಯನ್ನು ಆಲಿಸ್ತಾರೆ. ಅಲ್ಲಿ ತನಕ ಹಂಸ ಮತ್ತು ಅವರ ಕುಟುಂಬದ ಮೇಲೆ ಯಾವುದೇ ರೀತಿಯ ಎಫ್ ಐ ಆರ್ ಆಗಲಿ, ಯಾವುದೇ ರೀತಿಯ ಕೇಸ್ ಆಗಲಿ ಅಥವಾ ವಿಚಾರಣೆನೂ ಕೂಡ ಈ ಹಂಸ ಅವರ ಫ್ಯಾಮಿಲಿ ಮೇಲೆ ನಡೆದಿರೋದಿಲ್ಲ. ಯಾವಾಗ ಇದೊಂದು ಪ್ರತಿಭಟನೆ ತೀವ್ರತವನ್ನವನ್ನು ಪಡ್ಕೊಳ್ಳುತ್ತೋ, ಯಾವಾಗ ಇದು ಉನ್ನತ ಮಟ್ಟವಾಗಿ ಹೋಯ್ತೋ, ಸರ್ಕಾರದ ಮಟ್ಟಕ್ಕೆ ಇದು ತಲುಪ್ತೋ, ಆಗ ಈ ಪ್ರಕರಣವನ್ನು ಕೈಗೆತ್ಕೋತಾರೆ. ಹೋರಾಟ ಮಾಡಕ್ಕೆ ಶುರು ಮಾಡಿದ್ರ ಮಗಳು ಕಾಣಿಸ್ತಾ ಇಲ್ಲ ಅಂದಾಗ ಎಷ್ಟು ದಿನ ಹೋರಾಟ ಮಾಡಿದ್ರಿ ನೀವು?
ಹ್ಞೂ ಹೌದು. ನಾವಲ್ಲಿ ಎಸ್ ಪಿ ಆಫೀಸಲ್ಲಿ ಫಸ್ಟು ನಾವೊಂದು ಇದು ಧರಣಿ ಮಾಡಿದೆ, ಮತ್ತು ನಾವು ಮಾತ್ರ ಅದು, ಮತ್ತು ಆ್ಯಕ್ಷನ್ ಕಮಿಟಿಯವರು ನಾವೆಲ್ಲ ಎಲ್ಲ ಡಿ ಸಿ ಆಫೀಸಲ್ಲಿ, ಅಲ್ಲಿ ಕೇರಳದಲ್ಲಿ ಪೊಲೀಸ್ ಆಫೀಸಲ್ಲಿ, ನಾವು Kasaragod ಬಸ್ ಸ್ಟ್ಯಾಂಡಲ್ಲಿ ಎಂಬತ್ತಾರು ದಿವಸ ಚಪ್ಪರ ಹಾಕಿಬಿಟ್ಟು ಅದರ ಅಡಿಯಲ್ಲಿ ಕೂರುವುದು.
ಹ್ಮ್
ಮಂತ್ರಿಯವರು, ಎಮ್ ಎಲ್ ಎ ಅವರು ಎಲ್ಲ ಬಂದರು, ಸುಮಾರು ಒಳ್ಳೆ ಜನರೆಲ್ಲ ಸೇರಿದರು, ಎಲ್ಲರೂ ಒಳ್ಳೆ ಪ್ರತಿಭಟನೆ ಎಲ್ಲ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದು.
ಹ್ಮ್
ಅಷ್ಟೊತ್ತಿಗೆ ಅವನು ಹೇಳುವುದಿಲ್ಲ, ಅವನೇ ಬಾಯಿ ಬಿಟ್ಟು ಹೇಳಿದೆ ಅಂತ ನಾನು ಇದು ಮಾಡಿ ಈ ಥರ ಮಾಡಿದೆ ಮಾಡಿದೆ ಅಂತ.
ಕೊಲೆ ಮಾಡಿದ್ದೀನಿ ಅಂತ ಕಂಪ್ಲೇಂಟ್ ಕೊಟ್ಟು ರಾತ್ರಿ ಅವ್ರ ಮನೇಲೇ ಉಳ್ಕೋತಾರೆ ಮೊಯ್ದ ಅವರು.
ಹ್ಞೂ
ಎಲ್ಲಿ ನೋಡಿದ್ರು ಮಗಳು ಇಲ್ಲ. ಆದ್ರೂ ಬೆಳಕ ಬೆಳಿಗ್ಗೆ ಆಗುತ್ತೆ. ಕೇರಳದ Kasaragod ನಲ್ಲಿ ಹೋರಾಟ ಮಾಡೋಕ್ಕೆ ಶುರು ಮಾಡ್ತಾರೆ. ಬರೋಬ್ಬರಿ ಮೂರು ತಿಂಗಳ ಕಾಲ ಸಫಿಯಾಳು ಅನ್ನೋ ಒಂದು ಟೀಮ್ನ ಕಟ್ಕೊಂಡು ಅಲ್ಲಿರೋಂಥ ಒಂದು ಸಂಘಟನೆಗಳು ಇವ್ರಿಗೆ ಸಹಾಯ ಮಾಡ್ತಾರೆ. ಅವರ ಮೂರು ಜನರನ್ನ ಕರೆಸಿ ವಿಚಾರಣೆನ ಮಾಡ್ತಾರೆ. ಆಗಲೇ ಅವನು ಯಾರು ಹಂಜಾ ಕೊಲೆಯ ವಿಷಯವನ್ನ ಕಕ್ಕುತ್ತಾನೆ, ನಾನೇ ಕೊಲೆ ಮಾಡಿದ್ದು ಅಂತ ಒಪ್ಕೋತಾನೆ. ವಿಚಾರಣೆ ತೀವ್ರತವನ್ನ ಪಡ್ಕೊಂಡು ಯಾಕೆ ಕೊಲೆ ಮಾಡಿದೆ ಅಂತ ವಿಚಾರಿಸಿದಾಗ ಅದನ್ನ ನಂಬಬೇಕೋ ನಂಬಾರ್ದೋ ಒಂದೂ ಗೊತ್ತಿಲ್ಲ, ಈ ಥರ ಒಂದು ಕಾರಣ ಅವನು ಕೊಡ್ತಾನೆ. ನಮ್ಮ ಮನೆಯಲ್ಲಿ ಅವಳು Safiya, ಆ ಬಾಲಕಿ ಕೆಲಸ ಮಾಡ್ತಾ ಇದ್ಲು. ಕೆಲಸ ಮಾಡ್ತಿರೋಂಥ ಸಂದರ್ಭ ಅಡುಗೆ ಮಾಡುವಾಗ ಗಂಜಿ ಅವಳ ಮೈ ಮೇಲೆ ಬೀಳ್ತು. ಆ ಗಂಜಿ ಬಿದ್ದಂಥ ಪರಿಣಾಮ ಅವಳ ಮೈಯೆಲ್ಲ ಪೂರ್ತಿಯಾಗಿ ಸುಟ್ಟೋಯ್ತು. ಆವಾಗ ನನಗೆ ಭಯ ಆಯಿತು, ಎಲ್ಲಾದರೂ ಆಸ್ಪತ್ರೆಗೆ ಕರ್ಕೊಂಡು ಹೋದರೆ ಬಾಲಕಾರ್ಮಿಕ ಪದ್ಧತಿ ಅಡಿಯಲ್ಲಿ ನನ್ನ ಮೇಲೆ ಎಲ್ಲಿ ಕೇಸ್ ಹಾಕ್ತಾರೋ, ನನ್ನನ್ನೆಲ್ಲಿ ಅರೆಸ್ಟ್ ಮಾಡ್ತಾರೋ ಅನ್ನೋ ದೃಷ್ಟಿಲಿ ಆ ಮಗುವನ್ನು ಮೂರು ತುಂಡುಗಳ ಮಾಡಿ ಕತ್ತರಿಸಿ ಗೋವಾದ ಅಣೆಕಟ್ಟೆ, ಇವರೇ ಅದು ಕಾಂಟ್ರಾಕ್ಟ್ ತಗೊಂಡು ಇವರೇ ಕೆಲಸ ಮಾಡ್ತಾ ಇರ್ತಾರೆ. ಆ ಅಣೆಕಟ್ಟೆಯ ಒಂದು ಇಪ್ಪತ್ತಡಿ ಆಳ ಇದೆ. ಆ ಆಳದಲ್ಲಿ ಆ ಮಗುವಿನ ಹಾಕಿ ಮಗುವನ್ನು ಹಾಕಿ ಹೂತಾಕಿರ್ತೀವಿ.
ಒಂದು ಒಬ್ಬರು ಈ ಒಂದನೇ ಕೈದಿ ಹಂಸ ಅಂತೇಳಿ, ಎರಡನೇ ಮೈಮೂನ್ ಅಂತೇಳಿ, ಮೂರನೇ ಒಂದು ಅಬ್ದುಲ್ಲಾ ಅಂತೇಳಿ.
ಹಂಸ, ಹ್ಞೂ, ಅಬ್ದುಲ್ಲಾ ಅಂತ
ಅಲ್ಲಿ ಒಂದು ಕಾಡಲ್ಲಿ ಹಾಕಿದೆ. ಅಲ್ಲಿಂದ ಇವನು ಅಬ್ದುಲ್ಲನು ಅವನು ಸೇರಿ ಮೈಮೂನನ್ನು ಸೇರಿ ಹೋಗಿ ತಕೊಂಡೋಗಿ ಪೀಸ್ ಪೀಸು ಮಾಡಿ ಒಂದು ಗೋವಾದಲ್ಲಿ ಸಣ್ಣೊಂದು ಹೊಳೆ ಹೋಗ್ತಾ ಇತ್ತು. ಅಲ್ಲಿ ಒಂದು ದೊಡ್ಡ ಗುಡ್ಡಿ ತಗೊಂಡು ಜೆ ಸಿ ಬಿಯಿಂದ ಇಪ್ಪತ್ತಡಿ ಅಂತ ಎಲ್ಲರೂ ಹೇಳ್ತಾರೆ. ದೊಡ್ಡ ಗುಡ್ಡಿ ಆಳ ಅಗಲಾಗಿ ಅಗಲಾಗಿ ಆ ಅದರಿಂದ ಜೆ ಸಿ ಬಿಯಲ್ಲಿ ಸಿಕ್ತು.
ದೊಡ್ಡ ಗುಂಡಿ ಒಳಗಡೆ ಹಾಕಿದ್ರು ಕೊಲೆ ಮಾಡಿ.
ಅದು ಹೀಗೆ ತೋರಿಸ್ತಾ ಇತ್ತು. ನಾನು ಸಹ ನೋಡಿದೆ. ಅಜಿತ್ ಕುಮಾರ್ ಆಸಾದರವರು, ನಾವು, ಕೃಷ್ಣಟನು, ಸುಧೀರ್ ಚಾ ಎಲ್ಲರೂ ಸೇರಿ ನಾವು ಹ್ಞೂ ಅಲ್ಲಿಂದ ಇತ್ತು.
ಬರೀ ಮೂಳೆಗಳು ಮಾತ್ರ ಇತ್ತಾ? ಇಪ್ಪತ್ತಡಿ ಆಳನ ತೋಡಿರ್ತಾರೆ ಪಿಲ್ಲರ್ನ ಹಾಕ್ಲಿಕ್ಕೆ. ಅಲ್ಲಿಗೆ ಈ ಸಫಿಯಾಳ ಮೃತದೇಹವನ್ನ ಹಾಕಿ ಹೂತಾಕಿರ್ತಾರೆ. ಇನ್ಯಾವತ್ತೂ ಯಾರಿಗೂ ಗೊತ್ತೇ ಆಗೋದಿಲ್ಲ. ಯಾಕೆ ಅಂದರೆ ಪ್ರಭಾವಿಗಳು ಇವರು, ತುಂಬ ಹಣವಂತರು. ಯಾರಿಗೆ ದುಡ್ಡು ಕೊಟ್ಬಿಟ್ಟು ನಾವು ಇದನ್ನ ಪ್ರಕರಣನ ಮುಚ್ಚಾಕ್ಬಹುದು ಅನ್ನೋದು ಅವ್ರ ತಲೆಯಲ್ಲಿರುತ್ತೆ. ಆದರೆ ಈ ಹೋರಾಟ ತೀವ್ರತನ ಪಡ್ಕೊಂಡು ಆದಮೇಲೆ ಇದೇ ವಿಷಯನ ಕೊಲೆ ಮಾಡಿದಂಥ ಹಮ್ಜಾ ಮತ್ತೆ ಅವನ ಹೆಂಡತಿ ಬಾಯಿ ಬಿಡ್ತಾರೆ. ಇನ್ನು ನೋಡಿ, ಈ ಪ್ರಕರಣ ನಿಮ್ಗೆ ನೋಡಿದ್ರೆ ಅನ್ಸುತ್ತೆ, ಮೈ ಮೇಲೆಲ್ಲ ಗಂಜಿ ಉಯ್ಕೊಂಡು ಸುಟ್ಟೋದ್ರೆ ಇವ್ರ ಮನೆಯವ್ರಿಗೆ ಹೇಳ್ಬೋದಾಗಿತ್ತು, ಇಲ್ಲ ನಾವು ಗೋವಾ ಕರ್ಕೊಂಡು ಹೋಗ್ತಿದೀವಿ ಅಂತ ಹೇಳ್ದವ್ರು, ಇಲ್ಲ ನಿಮ್ಮ ಮಗಳಿಗೆ ಈ ಥರ ಆಗಿದೆ, ಗಾಯಗಳಾಗಿದೆ, ಸುಟ್ಟೋಗಿದೆ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಬನ್ನಿ ಅಂತ ಹೇಳ್ಬೋದಾಗಿತ್ತು. ಅಕಸ್ಮಾತ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆದಮೇಲೆ ಇಲ್ಲ ನಮ್ಮದೇ ಮಗು ಅಂತ ಹೇಳ್ಬೋದಾಗಿತ್ತು, ಅಥವಾ ನಮ್ಮ ರಿಲೇಷನ್ ಮಗು ಅಂತ ಹೇಳಿ ಟ್ರೀಟ್ಮೆಂಟ್ ಕಳ್ಕೊಳಿಸ್ಬೋದಾಗಿತ್ತು. ಏನಾಯಿತು ನಿಜವಾಗ್ಲೂ ಅಂತ ಅವರು ಹೇಳೋದಿಲ್ಲ. ಆದರೆ ಈ ಥರ ಒಂದು ವಿಷಯನ ಹೇಳ್ತಾರೆ. ಈ ಥರ ಒಂದು ಕಟ್ಟುಕತೆನ ನಿಜನ ಗೊತ್ತಿಲ್ಲ, ಈ ಥರ ಒಂದು ವಿಷಯನ ಹೇಳಿದ್ದಾರೆ. ಈ ಘಟನೆ ನಡೆದು ಬರೋಬ್ಬರಿ ಒಂದಲ್ಲ ಎರಡಲ್ಲ ಹದಿನೆಂಟು ವರ್ಷಗಳು ಕಳೆದಿದ್ದಾವೆ. ಹದಿನೆಂಟು ವರ್ಷದಿಂದ ಮೊಯ್ದಾ ಮತ್ತು ಆಯಿಷಾ ದಂಪತಿಗಳು ಹೋರಾಡಿದ್ದು ಅಷ್ಟಿಷ್ಟಲ್ಲ. ಕೇರಳ ಮತ್ತು ಕೊಡಗು, ಕೇರಳ ಕೊಡಗಿಗೆ ಸಾವಿರಾರು ಸಲ ಓಡಾಡಿದರೆ, ಹೋರಾಟ ಮಾಡಿದ್ದಾರೆ. ಅದರ ಪ್ರತಿಫಲವಾಗಿ ಪೊಲೀಸರು ಎನ್ಕ್ವೈರಿನ ಶುರು ಮಾಡಿ ಹಮ್ಜಾ ಅವ್ರನ್ನ ಪ್ರಶ್ನೆ ಮಾಡಿದಾಗ ಗೋವಾದ ಒಂದು ಅಣೆಕಟ್ಟೆ ಏನಿದೆ, ಅಣೆಕಟ್ಟೆಯ ಕೆಳಗಡೆ ಪಿಲ್ಲರ್ ಹಾಕ್ತಾರಲ್ಲ, ಅಲ್ಲಿ ಮೃತದೇಹವನ್ನು ಹಾಕಿರ್ತಾರೆ. ಹೋಗಿ ಪರಿಶೀಲನೆ ಮಾಡಿ ಪಿಲ್ಲರ್ನ ಓಪನ್ ಮಾಡಿ ನೋಡಿದಾಗ ತಲೆಬುರುಡೆ, ಕೈನ ಕೆಲವು ಮೂಳೆಗಳು ಮತ್ತು ಕಾಲ್ನ ಮೂಳೆಗಳು ಅಷ್ಟೇ ಸಿಗ್ತವೆ. ಅಸ್ಥಿ ಪಂಜರ ಅಲ್ಲಿ ಸಿಗುತ್ತೆ. ಅದನ್ನು ವಿಧಿವಿಜ್ಞಾನಕ್ಕೆ ಡಿ ಎನ್ ಎ ಟೆಸ್ಟ್ಗೆ ಕಳಿಸ್ತಾರೆ. ಡಿ ಎನ್ ಎ ಟೆಸ್ಟನ್ನು ಮಾಡಿಸಿದಾಗ ಇಲ್ಲ, ಕೊಡಗಿನ ಅಯ್ಯಂಗೇರಿ ಗ್ರಾಮದ ಮೊಯ್ದಾ ಮತ್ತು ಆಯಿಷಾ ದಂಪತಿಯ ಮಗಳೇ ಇವಳು ಅನ್ನೋದು ಕನ್ಫರ್ಮ್ ಆಗುತ್ತೆ. ಅಲ್ಲಿಗೆ ನನ್ನ ಮಗಳು ಇವಳು ಅನ್ನೋದು ಅವ್ರಿಗೆ ಒಂದು ಸಮಾಧಾನ. ತಂದೆ ತಾಯಿಗಳಿಗೆ ಆ ಮಗುವನ್ನು, ಅಂದರೆ ಹದಿಮೂರು ವರ್ಷದ ಬಾಲಿಕೆನ ಕಳಿಸಿದಾಗ ಯಾವ ಥರ ಇತ್ತು ಮುಖ? ಅಸ್ಥಿ ಪಂಜರವನ್ನು ನೋಡಿದಾಗ ಆ ತಂದೆ ತಾಯಿಗಳ ಮುಖ ಯಾವ ಥರ ಆಗಿರ್ಬೋದು, ಅವ್ರ ಕರಳು ಎಷ್ಟು ಚುರುಕಂದಿರ್ಬೋದು, ಎಷ್ಟು ಒಂದು ನೋವನ್ನ ಅವರು ಅನುಭವಿಸಿರ್ಬೋದು. ಏನೂ ಅರಿಯದ ಕಂದಮ್ಮ ಅಲ್ಲಿ ಹೋಗಿ ಈ ಥರ ಒಂದು ಅಸ್ಥಿ ಪಂಜರವಾಗಿ ಸಿಗ್ತಾಳೆ ಅಂತಂದರೆ ಅದನ್ನು ಎಂಥ ತಂದೆ ತಾಯಿಗಳಾದರೂ ದಕ್ಕಿಸ್ಕೊಳ್ಳೋದು ಬಹಳ ಕಷ್ಟ.
ನಮಗೆ ಆಗಿದಂಥ ಒಂದು ನೋವು ಯಾರಿಗೂ ಆಗದಿರಲಿ ಅಂತ ಇನ್ನು ನಮ್ಮ ಪ್ರಾರ್ಥನೆ. ಇಂಥ ಕೊಲೆ ಕಟುಕರಿಗೆ, ಕೊಲೆ ಮಾಡುವವರಿಗೆ, ಕಿರಾತರಿಗೆ ಒಳ್ಳೆ ಎಲ್ಲೂ ಶಿಕ್ಷೆನೇ ಆಗಬೇಕು.
ಇವಾಗ ಹದಿನೆಂಟು ವರ್ಷ ಆಯಿತು ಕೊಲೆ ಮಾಡಿ, ಮತ್ತು ಹದಿನೆಂಟು ವರ್ಷದಿಂದ ಯಾಕೆ ಅಂತ್ಯ ಸಂಸ್ಕಾರಕ್ಕೆ ನಿಮಗೆ ಆ ಶವನ ಅಂದರೆ ಮೂಳೆಗಳೆಲ್ಲ ಇತ್ತಲ್ಲ ಅದನ್ನು ಕೊಟ್ಟಿರಲಿಲ್ಲ?
ಆಯಿತು ಆಯಿತು. ನಾವು ಆದರೂ ಈ ಹದಿನೆಂಟು ವರ್ಷ ಕಳೆದ ಮೇಲೆ ನಮಗಿದು ಸಿಕ್ತು. ನಾವು ಕೇಳಿದೆ, ನಮಗೆ ಅದು ಕೇರಳ ಹೈ ಕೋರ್ಟ್ ಕೊಟ್ಟಿದೆ, ಚೆನ್ನಾಗಿ ಅಂತಂದು ಬಂತು. ಅಲ್ಲಿ Kasaragod ಲ್ಲಿ ಮುಹಿಮ್ಮಾತ್ ಅಂತೇಳಿ ಒಂದು ದೊಡ್ಡ ಕಾಲೇಜ್ ಉಂಟು, ಅಲ್ಲಿಗೆ ಅಲ್ಲಿಯವರು ಬಂದು ಒಂದು ಎರಡು ಉಸ್ತಾದರವರು ಅದು ಇವರು
ಅಂದರೆ ಕೊಲೆ ಆಗಿದ್ದು ಗೋವಾದಲ್ಲಿ, ಕೊಲೆ ಮಾಡಿ ಅಲ್ಲೇ ಹೂತಾಕಿದ್ದು. ಮತ್ತು ಅವರು ಮೂಲತಃ ಅವರು ಇದ್ದಿದ್ದು ಅಂದರೆ ಕರ್ಕೊಂಡು ಹೋದ್ರಲ್ಲ ಅವ್ರ ಮಗಳನ್ನ, ಅವರ ಮೂಲತಃ ಮನೆ ಇದ್ದಿದ್ದು ಕೇರಳದ Kasaragod ಲ್ಲಿ.
ಕೇರಳ Kasaragod.
ಹಂಗಾಗಿ ಅಲ್ಲಿನ ಕೋರ್ಟೇ ಇವ್ರಿಗೆ ಜಡ್ಜ್ಮೆಂಟ್ನ ಕೊಟ್ಟಿದ್ದು, ಮತ್ತು ಅಲ್ಲೇನೆ ಅವರು ಹೋರಾಟ ಮಾಡಿದ್ದು.
ಹಾಂ ಹ್ಞೂ
ನವೆಂಬರ್ ಹನ್ನೊಂದನೇ ತಾರೀಕಲ್ಲಿ ಆ ಮೂಳೆಗಳನ್ನ ಕೊಟ್ಟಿದ್ದಾರೆ.
ಹ್ಞೂ
ಇವರು ಅಂತ್ಯ ಸಂಸ್ಕಾರನ ಇಲ್ಲಿ ಅಂದರೆ ಕೊಡಗು ಜಿಲ್ಲೆ ಅಯ್ಯಂಗೇರಿಯಲ್ಲಿ ಮಾಡಿದ್ದಾರೆ.
ಅಯ್ಯಂಗೇರಿಯಲ್ಲಿ. ಹ್ಞೂ ಇಲ್ಲಿಗೆ ತಂದು ಸಾಯಂಕಾಲ ಒಂದು ಐದೂವರೆ ಗಂಟೆಗೆ ತಲುಪಿ ನಾವು ಇಲ್ಲಿ ಅವರು ಆಂಬುಲೆನ್ಸಲ್ಲಿ ಅಲ್ಲಿಗೆ ಮಸೀದಿಗೆ ತಗೊಂಡೋಗಿ ಅಲ್ಲಿ ಸ್ನಾನ ಮಾಡಿಸುವುದೆಲ್ಲ ಆಗಿ ಬಟ್ಟೆ ಎಲ್ಲ ಇದೆಲ್ಲ ಮಾಡಿ ಅಲ್ಲಿ ನಮಾಜ್ ಮಾಡಿ ನಾವು ಇಲ್ಲಿ ಕಬ್ರಸ್ಥಾನದಲ್ಲಿ ಇಳಿಸಿ ಎಲ್ಲ ಮುಚ್ಚಿಬಿಟ್ಟು ರಾತ್ರಿ ಬಂದು ಸ್ವಲ್ಪ ಪ್ರಾರ್ಥನೆ ಮಾಡ್ತಾ ಮಾಡಿದೆ.
ಹ್ಞೂ ಹ್ಞೂ ಯಾವುದೇ ಪರಿಹಾರ ಆಗಲಿ ಏನು ಕೊಟ್ಟಿಲ್ವಾ?
ಹಾಂ, ಇಲ್ಲ, ಆ ಟೈಮಲ್ಲಿ ಅವನಿಗೆ ಗಲ್ಲಿ ಶಿಕ್ಷೆ ಕೊಡುವಾಗಲೇ ಸಹ ಕೋರ್ಟ್ ಹೇಳಿದೆ ಒಂದು ಎಂಟು ಲಕ್ಷ ರೂಪಾಯಿ ಇವರಿಗೆ ಕೊಡಬೇಕು ಅಂತೇಳಿ.
ಹ್ಞೂ
ನಮಗೆ ಗೊತ್ತಿದೆ, ಪೇಪರಲ್ಲಿ ಟಿ ವಿಲೆಲ್ಲ ಬಂದಿದೆ, ಮಲಯಾಳದಲ್ಲಿ, ಕರ್ನಾಟಕದಲ್ಲಿ ಎಲ್ಲ.
ಹ್ಞೂ ಹ್ಞೂ
ಅದು ನಾವು ಸಿಕ್ಕೇ ಇಲ್ಲ. ನಾವು ಅದು ಕೇಳುವಂಥ ಆ ಘಟ್ಟದಲ್ಲಿ ಇತ್ತೆ. ಅದೇ ನಮಗೆ ಇದೇ ನಮ್ಮದು, ನಮಗೆ ತಂದು ಬಿಟ್ಟು ನಮ್ಮ ಮಗಳ ಅಸ್ಥಿಪಂಜರ ಇದು ಕಬ್ರಸ್ಥಾನ ಮಾಡಬೇಕು ಮಾಡಬೇಕು ಅದೇ ಇತ್ತು, ಇದು ಇತ್ತು, ಇದು ಹೇಳಿದೆ.
ಹ್ಞೂ ಅಂದರೆ ಯಾವ ಪರಿಹಾರ ಏನೂ ಸಿಕ್ಕಿಲ್ಲ.
ಹೇಗೆ ಅದು ಪರಿಹಾರ ಸಿಕ್ಕೇ ಇಲ್ಲ.
ಹದಿನೆಂಟು ವರ್ಷದ ಹಿಂದೆ ಇಷ್ಟೆಲ್ಲ ಪ್ರಕರಣಗಳಾಯಿತು, ಇವಾಗ ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಕೊಲೆ ಮಾಡ್ದ ಹಂತಕರಿಗೆ ಜಿಲ್ಲಾ ನ್ಯಾಯಾಲಯ ಗಲ್ಲು ಶಿಕ್ಷೆನ ವಿಧಿಸುತ್ತೆ. ಇದನ್ನ ಪ್ರಶ್ನೆ ಮಾಡಿ ಕೇರಳದ ಹೈಕೋರ್ಟ್ಗೆ ರಿಟ್ ಹೋಗ್ತಾರೆ. ಹಾಗಾಗಿ ಅವರ ಗಲ್ಲು ಶಿಕ್ಷೆನ ಕಡಿಮೆ ಮಾಡಿ ಇವಾಗ ಜೀವಾವಧಿ ಶಿಕ್ಷೆನ ವಿಧಿಸಿದ್ದಾರೆ. ಮತ್ತೆ ಇವರು ಏನಾದ್ರೂ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಅನ್ನೋ ದೃಷ್ಟಿಯಿಂದ ಕೊಲೆಯಾಗಿ ಹದಿನೆಂಟು ವರ್ಷ ಆದ್ರೂ ಕೂಡ Safiya ಅನ್ನೋ ಬಾಲಕಿಗೆ ಅಂತ್ಯ ಸಂಸ್ಕಾರನೇ ಮಾಡಿರೋದಿಲ್ಲ. ಕೊನೆ ಪಕ್ಷ ನನ್ನ ಮಗಳನ್ನ ಮುಖ ಅಂತೂ ನೋಡೋಕ್ಕಾಗ್ಲಿಲ್ಲ, ನನ್ನ ಮಗಳಿಗೆ ಅಂತ್ಯ ಸಂಸ್ಕಾರನ ಮಾಡಬೇಕು ಅಂತ ಮೊಯ್ದಾ ಮತ್ತು ಆಯಿಷಾ ದಂಪತಿಗಳು ಮತ್ತೆ ಕೋರ್ಟ್ಗೆ ಹೋಗಿ ಬೇಡ್ಕೋತಾರೆ. ಹಾಗಾಗಿ ಈಗ ಒಂದು ನಾಲ್ಕೈದು ತಿಂಗಳು ಹಿಂದೆ ಅರ್ಜಿ ಕೂಡ ಸಲ್ಲಿಸ್ತಾರೆ. ಇವಾಗ ಅಂದರೆ ನವೆಂಬರ್ ಹನ್ನೊಂದನೇ ತಾರೀಕು ಸೋಮವಾರ ಆ ಅಸ್ಥಿ ಪಂಜರವನ್ನು ಕೊಟ್ಟಿದ್ದಾರೆ. ಅವರು ಅವರ ಧರ್ಮಕ್ಕೆ ಸಂಬಂಧಪಟ್ಟಂಗೆ ವಿಧಿ ವಿಧಾನಗಳನ್ನ ಮಾಡಿ ನೆರವೇರಿಸಿದ್ದಾರೆ.
ಏನೇ ಆಗಲಿ, ಮಗು ಯಾವ ಥರ ಇತ್ತು ಅವರು ನೋಡಿದಾಗ, ಕಳಿಸುವಾಗ ಯಾವ ರೀತಿ ಕಳಿಸಿದ್ರು, ಅಟ್ಲೀಸ್ಟ್ ಕೊನೆಯದಾಗಿ ಮುಖನಾದರೂ ನೋಡೋಣ ಅಂದರೆ ಆ ಮುಖನೇ ಕಾಣಿಸ್ತಾ ಇಲ್ಲ, ಕೇವಲ ಮೂಳೆಗಳನ್ನ ನೋಡಿದ್ದಾರೆ ಅಂತಂದರೆ ಯಾವ ರೀತಿ ಅನಿಸಿರ್ಬೇಕು. ಈ ಥರ ಒಂದು ಪ್ರಕರಣಗಳು ಎಲ್ಲೂ ಆಗೋದು ಬೇಡ. ನೀವು ಈ ಇದನ್ನ ನೋಡಿದ್ದೀರಾ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಅಮಾನುಷ್ಯವಾಗಿ ಒಬ್ಬ ಬಾಲಿಕೆಯನ್ನು ಮೂರು ತುಂಡು ಮಾಡಿ ಕತ್ತರಿಸಿದಂಥ ವ್ಯಕ್ತಿಗಳಿಗೆ ಸರಿಯಾಗಿ ಗಲ್ಲು ಶಿಕ್ಷೆನೇ ಆಗಬೇಕಾಗಿತ್ತು. ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.